ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನು ಪ್ರೀತಿಸಿ ದೇವರ ವಾಕ್ಯಗಳನ್ನು ಆಶ್ರಯಿಸಿ ಬೆಳೆಯುತ್ತಿರುವಂಥ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವಂದನೆಗಳು. ಚೆನ್ನಾಗಿದ್ದೀರಾ? ದೇವಾದಿದೇವನ ಕೃಪೆಯು, ಕನಿಕರವು, ಆಶೀರ್ವಾದವು, ಆತನಿಂದ ಸಿಗುವ ಆರೋಗ್ಯವು ನಿಮಗೂ ನಿಮ್ಮ ಕುಟುಂಬಗಳಿಗೂ ಹೇರಳವಾಗಿ ಲಭಿಸಲಿ. ದೇವರ ವಾಕ್ಯ ಧ್ಯಾನಕ್ಕೆ ಹೋಗೋಣವ? ಸಿದ್ಧರಾಗಿದ್ದೀರಾ? ಕರ್ತನಾಮಕ್ಕೆ ಸ್ತೋತ್ರ. ಪ್ರೀತಿ ದೇವಜನವೇ, ವಿದ್ಯಾರ್ಥಿಗಳು ಪರೀಕ್ಷೆಗಳಿಗೆ ಎದುರುಕೊಳ್ತಾರೆ. ಪರೀಕ್ಷೆಗಳೆಂದರೆ ಅಲರ್ಜಿ, ಆದರೆ ರಿಸಲ್ಟ್ಸ್ ಬರುವಾಗ ಸಂತೋಷ ಪಡುತ್ತಾರೆ. ಇಂಟರ್ವ್ಯೂ ಎಂಬುದು ಭಯ, ಅದರ ನಂತರ ಜಾಬ್ ಬರುತ್ತೆ. ಯಾವುದಾದರೂ ಕಾಯುವುದು ಎಂದು ಹೇಳುವಾಗ ಅದು ತುಂಬ ಕಷ್ಟ, ಸಿಕ್ಕಿದಾಗ ಸಂತೋಷ ಪಡುತ್ತಾರೆ. ಅಂದರೆ ಒಂದು ದೊಡ್ಡ ಅಲೆಯ ನಂತರ ಶಾಂತತೆ, ದೊಡ್ಡ ಕಷ್ಟದ ನಂತರ ಆಶೀರ್ವಾದ, ಉಪದ್ರವದ ನಂತರ ಉನ್ನತಿ ದೇವರು ನಮಗೆ ಕೊಡುವಂಥದ್ದು ಆಗಿದೆ. ಆದರೆ ಆ ಬಿರುಗಾಳಿ ಬಂದಾಗ, ಆ ಉಪದ್ರವ ಬಂದಾಗ ಅದರೊಟ್ಟಿಗೆ ನಿಂತು ಹೋರಾಡಿ ಜಯಿಸುವುದು ಗೊತ್ತಿರಬೇಕು. ಆಗ ನಮಗೆ ಉನ್ನತಿ ಬರುತ್ತದೆ. ಹಾಗಾದರೆ ಬನ್ನಿ, ದೇವರು ಹೇಳುವಂಥ ವಾಕ್ಯವನ್ನು ಕೇಳಿ ಬಲಗೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ದಾನಿಯೇಲನ ಗ್ರಂಥ 3ನೇ ಅಧ್ಯಾಯ ಅದರ 30ನೇ ವಚನ. ಬಳಿಕ ರಾಜನು ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬವರನ್ನು ಬಾಬೆಲ್ ಸಂಸ್ಥಾನದಲ್ಲಿ ಉನ್ನತ ಪದವಿಗೆ ತಂದನು. ಆಮೆನ್, ಹಾಲೆಲೂಯ. ದೇವರಿಗೆ ಸ್ತೋತ್ರ. ಕರ್ತನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಪ್ರೀತಿ ದೇವಜನವೇ, ಪರದೇಶದಲ್ಲಿ, ನಮ್ಮದಲ್ಲದೆ ಇರುವಂಥ ಸ್ಥಳದಲ್ಲಿ, ನಮ್ಮ ಊರು ಅಲ್ಲದೆ ಇರುವ ಸ್ಥಳದಲ್ಲಿ ನಮ್ಮನ್ನು ಒಂದು ಸ್ಥಾನಕ್ಕೆ ತರುವಾಗ ನಾವು ಸಂತೋಷಿಸುತ್ತೇವೆ. ನಮ್ಮ ದೇಶದ ನಾಗರಿಕರ ಕುರಿತಾಗಿ ನಮ್ಮ ದೇಶದ ಪ್ರಜೆಗಳು ಪರದೇಶದಲ್ಲಿ ಅಂದರೆ ವಿದೇಶಗಳಲ್ಲಿ ಒಂದು ಮಂತ್ರಿಯಾಗುವಾಗ, ಒಂದು ಹಣದ ಕಾಸಿನಲ್ಲಿ ಸಾಧನೆ ಮಾಡುವಾಗ, ಒಂದು ಪ್ರಶಸ್ತಿಯನ್ನು ಪಡೆದುಕೊಳ್ಳುವಾಗ ನಮ್ಮ ದೇಶದ ಪ್ರಜೆ, ನಮ್ಮ ದೇಶದ ವ್ಯಕ್ತಿ, ಆತನು ಅವರ ದೇಶದಲ್ಲಿ ಕೂಡ ಸಾಧನೆ ಮಾಡಿದ್ದಾರೆ, ಅವರ ದೇಶದಲ್ಲಿ ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ ಎಂದು ಹೆಮ್ಮೆ ಪಟ್ಟುಕೊಳ್ಳುತ್ತೇವೆ. ಈ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ತಮ್ಮ ದೇಶದಲ್ಲಿ ಅಲ್ಲ, ದಾಸರಾಗಿ ಹೋದವರು, ಸೇವೆಗಾಗಿ ಹೋದವರು, ಅವರು ಆ ದೇಶದಲ್ಲಿ, ಆ ಸಂಸ್ಥಾನದಲ್ಲಿ, ಬಾಬೆಲ್ ಸಂಸ್ಥಾನದಲ್ಲಿ ಉನ್ನತ ಪದವಿಗೆ ಬಂದರು. ಹಾಲೆಲೂಯ. ಇವತ್ತು ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಊರಿನಲ್ಲಿ, ನಮ್ಮ ಮನೆಯು, ನಮ್ಮ ಜನರು, ನಮ್ಮ ಪ್ರಾಂತ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಇಲ್ಲ ಪರದೇಶದಲ್ಲಿ, ವಿದೇಶಗಳಲ್ಲಿ ಒಂದು ಸಾಧನೆ ಮಾಡುವಾಗ ನಾವು ತುಂಬ ಸಂತೋಷ ಪಡುತ್ತೇವೆ. ಆದರೆ ಆ ಸುಖದ ಹಿಂದೆ ಕಷ್ಟ ಇದೆ ಎಂಬುದು ಮಾತ್ರ ಕೆಲವು ಸಾರಿ ನಾವು ಮರೆತು ಹೋಗ್ತೇವೆ. ಹಾಗಾದರೆ ಪ್ರತಿ ವ್ಯಕ್ತಿಯ ಸಾಧನೆಯ ಹಿಂದೆ ಕಷ್ಟ ಇದೆ, ಪ್ರತಿ ವ್ಯಕ್ತಿಯ ಒಂದು ಉನ್ನತಿಯ ಹಿಂದೆ ಉಪದ್ರವ ಇದೆ ಎಂಬುದನ್ನು ನಾವು ನೆನಪಿಗೆ ತಂದುಕೊಳ್ಳುವುದಿಲ್ಲ. ಹಾಗೆಯೇ ಇವತ್ತು ದೇವಜನವೇ, ನಿಮಗೂ ನನಗೂ ದೇವರ ವಾಕ್ಯ ನೆನಪಿಸುವುದೇನೆಂದರೆ, ನಿಮ್ಮ ಜೀವಿತಗಳಲ್ಲಿ ಇವತ್ತು ಉಪದ್ರವ ಇದೆ ಅಂದರೆ ಆ ಉಪದ್ರವದ ನಂತರ ಉನ್ನತಿ ಉಂಟು. ಇವತ್ತು ನಾವು ಒಂದು ಭಾಗ ಮಾತ್ರ ನೋಡುತ್ತಾ ಇದ್ದೇವೆ, ಅವರ ಜೀವಿತದಲ್ಲಿ ಬಂದಂಥ ಉನ್ನತಿ ಮಾತ್ರ ನೋಡುತ್ತಾ ಇದ್ದೇವೆ. ಉಪದ್ರವವನ್ನು ನಾವು ಸ್ವಲ್ಪ ನೋಡಿಕೊಳ್ಳೋಣ. ವಾಕ್ಯದ ನಂತರದ ಭಾಗದಲ್ಲಿ ಬೇರೆ ಬೇರೆ ವಾಕ್ಯಗಳು ಇರುತ್ತವೆ. ನೀವು ನೋಡುತ್ತಾ ಇದ್ದೀರಿ, ದಾನಿಯೇಲನ ಗ್ರಂಥ 3ನೇ ಅಧ್ಯಾಯ 1ನೇ ವಾಕ್ಯಕ್ಕೆ ಬರುವಾಗ, ರಾಜನಾದ ನೆಬೂಕದ್ನೆಚ್ಚರನು 60 ಮೊಳ ಎತ್ತರದ 6 ಮೊಳ ಅಗಲದ ಒಂದು ಬಂಗಾರದ ಪ್ರತಿಮೆಯನ್ನು ಮಾಡಿಸಿ ಬಾಬೆಲ್ ಸಂಸ್ಥಾನದ ದೂರ ಎಂಬ ಬಯಲಿನಲ್ಲಿ ನಿಲ್ಲಿಸಿದನು. ಇದು ಅಸಲಿ ಕತೆ ಹಿನ್ನೆಲೆ ಏನಂದರೆ, ಒಂದು 60 ಮೊಳ ಎತ್ತರದ 6 ಮೊಳ ಅಗಲದ ಒಂದು ಬಂಗಾರದ ಪ್ರತಿಮೆ, ಪೂರ್ತಿ ಬಂಗಾರದಲ್ಲಿ ಒಂದು ಪ್ರತಿಮೆಯನ್ನು ಆ ಸಂಸ್ಥಾನದ ಅರಸನು ಇಡುತ್ತಿದ್ದಾನೆ. ಕೆಲವು ಸಾರಿ ಮಕ್ಕಳಿಗೆ ಎಕ್ಸಾಮ್ ಅನ್ನೋದು ದೊಡ್ಡ ಸಮಸ್ಯೆ, ಯೌವನಸ್ಥರಿಗೆ ಜಾಬ್ ಪಡೆದುಕೊಳ್ಳೋದು ಅನ್ನೋದು ದೊಡ್ಡ ಸಮಸ್ಯೆ. ವಯಸ್ಸಿಗೆ ಬಂದಂಥ ಮಕ್ಕಳನ್ನು ಒಂದು ಒಳ್ಳೆಯ ಮನೆಯವರನ್ನಾಗಿ ಮಾಡುವುದು ತಂದೆ ತಾಯಿಗಳಿಗೆ ಒಂದು ದೊಡ್ಡ ಸಮಸ್ಯೆ. ಕೆಟ್ಟತನದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ, ಕೆಟ್ಟ ರೂಢಿಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುವ, ಕೆಟ್ಟ ಸ್ನೇಹಿತರೊಟ್ಟಿಗೆ ಸಿಕ್ಕಿ ಹಾಕಿಕೊಂಡಿರುವ ಯೌವನಸ್ಥರನ್ನು ಬಿಡಿಸುವುದು ಮನೆಯವರಿಗೆ ದೊಡ್ಡ ಸಮಸ್ಯೆ. ನಿಮಗೂ ಉಪದ್ರವ ಬಂದಿದೆಯಾ? ಹಾಗಾದರೆ ಈ ರೀತಿಯಾದಂಥ ಉಪದ್ರವಗಳು, ಸಾಲವೆಂಬ ಉಪದ್ರವ, ಶತ್ರುವೆಂಬ ಉಪದ್ರವ, ಶೋಧನೆ ಎಂಬ ಉಪದ್ರವ ನಿಮ್ಮ ಜೀವಿತದಲ್ಲಿ ಬರುವಾಗ ಸೋತು ಹೋದರೆ ಏನಾಗುತ್ತೆ ಗೊತ್ತಾ? ನಿಮಗೆ ಯಾವ ಪ್ರತಿಫಲವೂ ಸಿಗೋದಿಲ್ಲ, ಯಾವ ಆಶೀರ್ವಾದವೂ ಯಾವ ಉನ್ನತಿಯೂ ಸಿಕ್ಕುವುದಿಲ್ಲ. ಎಷ್ಟೋ ದೇವಭಕ್ತರು ಒಂದು ಉನ್ನತವಾದ ಸ್ಥಾನಕ್ಕೆ ಅವರು ಬರಬೇಕಾದರೆ, ಒಂದು ಅಧ್ಯಕ್ಷರು, ಪ್ರಧಾನಮಂತ್ರಿ, ಒಂದು ಅರಸ ಆ ಸ್ಥಾನಕ್ಕೆ ಅವರು ಬರಬೇಕಾದರೆ ಅನೇಕ ತೊಂದರೆಗಳನ್ನು, ಉಪದ್ರವಗಳನ್ನು ಅನುಭವಿಸಿದರು. ನಾನು ನಂಬುತ್ತೇನೆ, ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಉಪದ್ರವ, ಒಂದಲ್ಲ ಪಾಸ್ಟ್ರೇ, ಉಪದ್ರವಗಳ ಮೇಲೆ ಉಪದ್ರವಗಳೆಂದು ಹೇಳುವವರು ಕೂಡ ಇದ್ದೀರಿ. ಆದರೆ ಪ್ರಿಯ ದೇವಜನವೇ, ಈ ರೀತಿಯಾಗಿ ಒಂದು ದೊಡ್ಡ ಪ್ರತಿಮೆಯನ್ನು ನಿಲ್ಲಿಸಿದರು. ಪ್ರತಿಮೆಯನ್ನು ನಿಲ್ಲಿಸಿದ್ದು ಸಮಸ್ಯೆಯಲ್ಲ, ಆದರೆ ಆ ಪ್ರತಿಮೆಗೆ 3ನೇ ಅಧ್ಯಾಯದ 4ನೇ ವಚನದಿಂದ ನಾವು ಓದುವಾಗ, ಆಗ ಸಾರುವವನು ಗಟ್ಟಿಯಾಗಿ ಕೂಗಿ, ವಿವಿಧ ಜನಾಂಗ ಕುಲ ಭಾಷೆಗಳವರೇ, ನಿಮಗೆ ರಾಜಾಜ್ಞೆಯಾಗಿದೆ, ನೀವು ತುತೂರಿ, ಕೊಳಲು, ಕಿನ್ನರಿ, ತಂಬೂರು, ವೀಣೆ, ವಾಲಗ ಮುಂತಾದ ಸಕಲ ವಾದ್ಯಗಳ ಧ್ವನಿಯನ್ನು ಕೇಳಿದ ಕೂಡಲೇ ನೀವು ಅಡ್ಡ ಬಿದ್ದು ರಾಜನಾದ ನೆಬೂಕದ್ನೆಚ್ಚರನ್ನು ನಿಲ್ಲಿಸುವ ಆ ಬಂಗಾರದ ಪ್ರತಿಮೆಯನ್ನು ಪೂಜಿಸಬೇಕು. ವಿಷಯ ಏನಂದರೆ, ಬಂಗಾರದ ಶಿಲೆಯನ್ನು ಅಲ್ಲಿ ಇಟ್ಟಿದ್ದಾರೆ, ವಿಗ್ರಹವನ್ನು. ಸಮಸ್ಯೆ ಅದಲ್ಲ. ಇವತ್ತು ಎಷ್ಟೋ ಜನರು ಎಷ್ಟೋ ಒಂದು ನಿಯಮಗಳನ್ನು, ಎಷ್ಟೋ ಒಂದು ರೂಢಿಗಳನ್ನು, ಎಷ್ಟೋ ಒಂದು ಏನೋ ಆಜ್ಞೆಗಳನ್ನು ಸರ್ಕಾರಗಳಿಂದ ವ್ಯಕ್ತಿಗಳ ಮೂಲಕವಾಗಿ ತರ್ತಾ ಇದ್ದಾರೆ, ಊರುಗಳಲ್ಲಿ ತರ್ತಾ ಇದ್ದಾರೆ. ಪ್ರತಿಮೆಗಳನ್ನು ಮಾಡುವುದು, ಹಬ್ಬಗಳನ್ನು ಮಾಡುವುದು, ಏನೋ ಮಾಡಿಕೊಳ್ಳುವುದು ತಪ್ಪಲ್ಲ, ತೊಂದರೆ ಅಲ್ಲ, ಅದು ಅವರಿಷ್ಟ. ಆದರೆ ನಾವು ಮಾಡುವುದನ್ನು ನೀವು ಮಾಡಬೇಕು, ನೀವು ಮಾಡದೇ ಇದ್ದರೆ ನೀವು ಬೇರೆ ಅನ್ನುವುದಿದೆಯಲ್ವಾ, ಅದು ತಪ್ಪು ತಾನೇ. ಯಾರೋ ಒಂದು ಏನೋ ಒಂದು ಕಟ್ಟಿಸಿಬಿಟ್ಟು ಈ ಊರಲ್ಲಿ ಇರಬೇಕಾದ್ರೆ ಇದನ್ನು ಆರಾಧನೆ ಮಾಡಬೇಕು ಅಂತ ಹೇಳುವಾಗ, ಈ ಊರಲ್ಲಿ ಇರಬೇಕಾದ್ರೆ ಇದನ್ನು ಆಚರಿಸಬೇಕು ಅಂತ ಹೇಳುವಾಗ ತೊಂದರೆ ಆಗುತ್ತದೆ. ಈಗೇನಾಯಿತು, ನೆಬೂಕದ್ನೆಚ್ಚರನು ನಿಲ್ಲಿಸಿದ ಆ ಪ್ರತಿಮೆಗೆ ಈ ಎಲ್ಲ ವಾದ್ಯಗಳು ನುಡಿಸಲ್ಪಡುವಾಗ ಏನು ಮಾಡಬೇಕು? ಅಲ್ಲಿರುವ ಎಲ್ಲರೂ, ಎಲ್ಲ ಜನಾಂಗದವರು, ಎಲ್ಲ ಕುಲದವರು, ಎಲ್ಲ ಭಾಷೆಗಳವರು. ಇದು ನೋಡಿ ವ್ಯತ್ಯಾಸ. ಒಬ್ಬ ವ್ಯಕ್ತಿ ಇಟ್ಬಿಟ್ಟು ಎಲ್ಲರೂ ಇದನ್ನೇ ಮಾಡಬೇಕು ಅಂತ ಏನು ಮಾಡೋದು? ಅದನ್ನು ಅವರ ಮೇಲೆ ಭಾರ ಹೊರಿಸುವುದು. ಆಲೋಚನೆ ಮಾಡಿ, ಯೇಸುವಿನ ವಿಷಯ, ಯೇಸುವನ್ನು ನಂಬುವುದು ವಿಷಯ ಈ ರೀತಿ ಬಲವಂತ ಇಲ್ಲವೇ ಇಲ್ಲ.
ಸಕಲ ಕುಲ ಭಾಷೆ ಜನಾಂಗದವರಿಗಿದೆ. ನಿಮ್ಮ ಇಷ್ಟಪೂರ್ವಕವಾಗಿ ಯೇಸಪ್ಪ ಹತ್ರ ಬರಬೇಕು, ಬಲವಂತ ಮಾಡಲ್ಲ. ಆದರೆ ವಿಗ್ರಹಾರಾಧನೆಗೆ ಬಲವಂತ ಮಾಡ್ತಾರೆ, ಹೌದಾ ಇಲ್ವಾ? ವಿಗ್ರಹಾರಾಧನೆಗೆ, ಅಂಧಕಾರ ಕಾರ್ಯಗಳಿಗೆ, ದುರಾತ್ಮ ಪ್ರೇರಿತವಾದ ಕೃತ್ಯಗಳನ್ನು ನಾವು ಮಾಡುವಂತೆ ಅನೇಕರೇನು ಮಾಡ್ತಾರೆ, ನಮ್ಮನ್ನು ಒತ್ತಡಕ್ಕೆ ತರುತ್ತಾರೆ. ಇದೇ ಉಪದ್ರವ. ನೀವು ಅಲ್ಲಿಯೋ ನಿನಗೆ ಇದೆಲ್ಲ ಮಾಡೋಕ್ಕೆ ಇಷ್ಟ ಇಲ್ಲಮ್ಮ, ಬಿಟ್ಬಿಡಮ್ಮ, ಪರವಾಗಿಲ್ಲ, ನಾವು ಮಾಡ್ಕೋತೀವಿ, ನೀವು ಮಾಡಬೇಡ್ರಿ ಅನ್ನಲ್ಲ. ನೀನು ಯಾಕೆ ಮಾಡಲ್ಲ, ನೀವು ಯಾಕೆ ಹೋಗಲ್ಲ, ನೀವು ಯಾಕೆ ಚರ್ಚ್ಗೆ ಹೋಗ್ತೀರಾ, ನೀವು ಯಾಕೆ ಇಲ್ಲಿ ಬರಲ್ಲ, ಇದೇ ಇರೋದು ವ್ಯತ್ಯಾಸ. ಆದರೆ ಯೇಸುವನ್ನು ನಂಬುದ್ರ ವಿಷಯ ಆ ರೀತಿಯಾಗಿಲ್ಲ. ಇಲ್ಲ, ಮುಂದಕ್ಕೆ ಹೋಗೋಣ. ಇಲ್ಲಿ ಹೇಳ್ತದೆ, ಅಲ್ಲಿ ಮುಂದಕ್ಕೆ 6ನೇ ವಚನದಲ್ಲಿ, ಯಾವನು ಅಡ್ಡ ಬಿದ್ದು ಪೂಜಿಸುವುದಿಲ್ಲವೋ ಅವನು ತಕ್ಷಣವೇ ದಗದಗನೆ ಉರಿಯುವ ಆವಿಯೊಳಗೆ ಹಾಕಲ್ಪಡುವನು ಎಂದು ಸಾರಿದನು. ನೀವು ಅಂದುಕೊಳ್ಬೋದು, ಈ ಸ್ಟೋರಿ ನಮಗೆ ಗೊತ್ತಿದೆ ಅಂತ. ಪ್ರಿಯ ದೇವಜನವೇ, ದೇವರು ನಮಗೆ ಪಾಠಗಳನ್ನು ಕಲಿಸ್ತಾರೆ. ನೀವೇನಾದರೂ ಇದಕ್ಕೆ ಅಡ್ಡ ಬಿದ್ದು ಪೂಜಿಸುವುದಿಲ್ಲವೋ ತಕ್ಷಣ ಅವರನ್ನು ದಗದಗನೆ ಉರಿಯುವ ಆವಿಯೊಳಗೆ ಹಾಕಲ್ಪಡ್ತಾರೆ. ನೋಡಿ, ಇವತ್ತಿನ ಕಾಲದಲ್ಲಿ ಕೂಡ ಯೇಸುವನ್ನು ನಂಬಿದ ಮಕ್ಕಳಿಗೆ ಇದೇ ರೀತಿಯಾದಂಥ ಹಿಂಸೆ, ವಿರೋಧ, ತೊಂದರೆಗಳನ್ನು ಕೊಡುತ್ತಾ ಇದ್ದಾರೆ. ವಿದೇಶಗಳಲ್ಲಿ ನೈಜೀರಿಯಾ ಎಂಬ ದೇಶದಲ್ಲಿ ಸುಮಾರು ಸಾವಿರಾರು ಜನರನ್ನು ಮಾರಣ ಹೋಮ ಮಾಡ್ತಾ ಇದ್ದಾರಂತೆ. ನೋಡ್ತಾ ಇರುವಾಗ ಅನೇಕ ರಾಜ್ಯಗಳಲ್ಲಿ, ನಮ್ಮ ದೇಶದಲ್ಲಿ ಕೂಡ ಈ ಮತಾಂತರ ವಿರೋಧ ಕಾಯ್ದೆ ಎಂದು ತಂದು, ನೀವು ಯಾಕೆ ಆ ಪರದೇಶದ ದೇವರನ್ನ ನಂಬ್ತಾ ಇದ್ದೀರಾ, ಯಾಕೆ ನಾವು ಮಾಡಿದ ಹಾಗೆ ಮಾಡದೆ ನೀವು ಆ ರೀತಿ ಹೋಗ್ತಾ ಇದ್ದಾರಂತೆ ವಿರೋಧ ಮಾಡಿ ಜೈಲುಗಳಿಗೆ ಹಾಕ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಹಿಂಸೆ ಮಾಡ್ತಾ ಇದ್ದಾರೆ. ಅನೇಕ ಸಾರಿ ನಾವು ದೂರದಲ್ಲಿ ನೋಡುತ್ತೇವೆ ಮತ್ತು ಮನೆಗಳಲ್ಲಿ ತುಂಬ ಹೋರಾಟಗಳು. ಗಂಡನಾದವನು ಹೆಂಡತಿಗೂ, ಹೆಂಡತಿಯಾದವಳು ಗಂಡನಿಗೂ ಏನು ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ. ನಾನು ಮಾಡಿದ್ದೆ ನೀನು ಮಾಡಬೇಕು, ನಾನು ಹೇಳ್ದಂಗೆ ನೀನು ಕೇಳಬೇಕು, ಇಲ್ಲ ಅಂದರೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಒಂದು ಕಡೆ ಅಲ್ಲಲ್ಲಿ ಶಾರೀರಿಕ ಹಿಂಸೆ, ಆದರೆ ಮನೆಗಳಲ್ಲಿ ಮಾನಸಿಕ ಹಿಂಸೆ. ಆದರೆ ಒಂದು ದೇವಜನವೇ, ಇಲ್ಲಿ ಏನು ನಡೆಯುತ್ತಂದರೆ 7ನೇ ವಚನಕ್ಕೆ ಬಂದಾಗ, ಸಕಲ ವಾದ್ಯಗಳ ಧ್ವನಿಯನ್ನು ಕೇಳಿದ ಕೂಡಲೇ ಎಲ್ಲರೂ ಅಡ್ಡ ಬಿದ್ದು ರಾಜನಾದ ನೆಬೂಕದ್ನೆಚ್ಚರನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸಿದರು. ಯಾರಿಗೂ ವಿರೋಧ ಇಲ್ಲ. ಯಾಕೆಂದರೆ ಪ್ರಾಣದ ಮೇಲೆ ಆಸೆ, ಲೋಕದ ಮೇಲೆ ಆಸೆ, ಲೋಕದ ಕಾರ್ಯಗಳ ಮೇಲೆ ಆಸೆ, ಸತ್ಯವನ್ನು ಬಿಟ್ಟು ಬಿಟ್ಟು ಸುಳ್ಳನ್ನು ಆರಾಧಿಸಲಿಕ್ಕೆ ರೆಡಿಯಾಗಿದ್ದಾರೆ. ಸತ್ಯದೇವರನ್ನು ಬಿಟ್ಟು ಸುಳ್ಳನ್ನು ಆರಾಧಿಸುವುದಕ್ಕೆ ರೆಡಿಯಾಗಿದ್ದಾರೆ. ಆದರೆ ಅಲ್ಲಿ 12ನೇ ವಚನಕ್ಕೆ ಬಂದಾಗ, ನೀನು ಬಾಬೆಲ್ ಸಂಸ್ಥಾನದ ಕಾರ್ಯಭಾರವನ್ನು ವಹಿಸಿಕೊಟ್ಟ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬ ಕೆಲವು ಮಂದಿ ಯಹೂದ್ಯರಿದ್ದಾರೆ. ರಾಜನೇ, ಇವರು ನಿನ್ನನ್ನು ಲಕ್ಷಿಸುವುದಿಲ್ಲ, ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಅರಿಕೆ ಮಾಡಲು. ಈ ಕೆಲವರು ಇರ್ತಾರಲ್ವಾ ನೋಡಿ, ಆಲ್ರೆಡಿ ಇವರಿಗೆ ಒಂದು ಅಲ್ಲಿ ಏನಂದ್ರೆ ಸ್ಥಾನಮಾನ ಕೊಡಲ್ಪಟ್ಟಿದೆ. ಕೆಲವರು ಕೆಲಸಗಳಿಗೆ ಹೋಗೋ ಜಾಗದಲ್ಲಿ ನಿಮಗೆ ಕೆಲಸ ಕೊಟ್ಟಿದ್ದಾರೆ, ಅಲ್ಲಿ ಅವರು ಇವರು ಏನು ಮಾಡ್ತಾರೆ ಗೊತ್ತಾ? ನಿಮ್ಮ ಮೇಲೆ ಇಲ್ಲದ ಆಪಾದನೆಗಳನ್ನು ಹಾಕ್ತಾ ಇರ್ತಾರೆ. ನಿಮ್ಮನ್ನು ಇಷ್ಟಪಡದೇ ಇರುವಂಥವ್ರು ಪ್ರತಿದಿನ ಟಾರ್ಚರ್ ಕೊಡ್ತಾ ಇರ್ತಾರೆ. ಹೇಗಾದರೂ ಮಾಡಿ ಇವ್ರನ್ನ ಮೇಲಧಿಕಾರಿಗಳಿಗೆ ಸಿಕ್ಕಿಸ್ಬೇಕು, ಇವ್ರಿಗೆ ತೊಂದರೆ ಪಡಿಸ್ಬೇಕು, ಇವರ ಕೆಲಸನ ಬಿಡಿಸ್ಬೇಕು, ಇವರು ಸಮಾಧಾನವಾಗಿರೋಕ್ಕೆ ಬಿಡಬಾರ್ದು. ಬಹಳ ಟಾರ್ಚರ್, ಟಾರ್ಚರ್, ಟಾರ್ಚರ್. ಇವತ್ತು ವಾಕ್ಯ ಕೇಳುತ್ತಿರುವಂಥ ನಿಮಗೂ ಕೆಲಸದ ಜಾಗದಲ್ಲಿ ತುಂಬ ಟಾರ್ಚರ್ ಇದೆಯಲ್ಲ. ನಿಮ್ಮ ವಿಶ್ವಾಸದ ನಿಮಿತ್ತ, ನೀವು ದೇವರನ್ನ ನಂಬಿದ ನಿಮಿತ್ತವಾಗಿ ತುಂಬ ಟಾರ್ಚರ್, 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 ಬಹಳ ಹಿಂಸೆ ಕೊಡ್ತಾ ಇದ್ದಾರಲ್ವ. ಹಾಗೇನೆ ಇವರು ಹೋಗ್ಬಿಟ್ಟು, ಅಯ್ಯ ನೀವು ಮಾಡಿದ್ದಕ್ಕೆ ವಿರೋಧ ಮಾಡುವ ಕೆಲವರಿದ್ದಾರೆ. ಯಾರು ಅವರು? ನೀವು ಬಾಬಿಲ್ ಸಂಸ್ಥಾನದಲ್ಲಿ ಕಾರ್ಯಭಾರವನ್ನು ನಿನ್ನ ಕೆಲಸ ಕೊಟ್ಟಿದೆಯಲ್ವಾ, ಅವರು ಈ ಥರ ಮಾಡ್ತಾ ಇದ್ದಾರೆ. ನೋಡಿ ನನ್ನ ಪ್ರಿಯ ದೇವಜನ, ಯಾವಾಗ ಈ ರೀತಿಯಾಗಿ ಆಯಿತು ನಾವು ನೋಡುತ್ತಾ ಇದ್ದೇವೆ. 13, 14ನೇ ವಚನಕ್ಕೆ ಬಂದಾಗ, ನೆಬೂಕದ್ನೆಚ್ಚರನು ಉಗ್ರ ಕೋಪವುಳ್ಳವನಾಗಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರನ್ನು ಹಿಡಿತರಬೇಕೆಂದು ಆಜ್ಞಾಪಿಸಿದನು. ಹಾಗೆ ಅವರನ್ನು ಹಿಡಿತರಲು ನೆಬೂಕದ್ನೆಚ್ಚರನು ಅವರಿಗೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರೇ, ನೀವು ನನ್ನ ದೇವರನ್ನು ಸೇವಿಸದೆ ನಾನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸದೆ ಇರುವುದು ಬೇಕೆಂದೇ ಮಾಡಿದ್ದು. ಅವರನ್ನ ರಾಜನು ಕೇಳ್ತಾ ಇದ್ದಾನೆ, ಏನಪ್ಪ ತಿಳಿದು ಮಾಡಿದ್ರೆ ತಿಳಿಯದೇ ಮಾಡಿಬಿಟ್ರಾ? ಒಂದು ವೇಳೆ ನೀವು ಒಳ್ಳೆಯವರು, ನೀವು ಅಂಥವರಲ್ಲ, ನನಗೆ ಗೊತ್ತುಂಟು, ನೀವು ಬಹಳ ಗೌರವ ಕೋರುವವರು, ವಿಧೇಯತೆ ತೋರಿಸುವವರು, ನನಗೆ ನಿಮ್ಮ ಬಗ್ಗೆ ಗೊತ್ತಿದೆ. ಒಂದು ವೇಳೆ ನೀವು ಅರಿಯದೆ, ಅಲ್ಲಿ ಹೇಳ್ತದೆ, ಪೂಜಿಸದೆ ಇರುವುದು ಬೇಕೆಂದೇ ಮಾಡಿದ್ದ ಇಲ್ಲ ತಿಳಿಯದೇ ಮಾಡಿದ್ದ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದು ತಿಳಿಯದೇ ಮಾಡಿದ್ದ ಎಂದು ಕೇಳ್ತಾ ಇದ್ದಾನೆ. ಆದರೆ ಈಗ ಒಂದು ಅವಕಾಶವನ್ನು ಅವರಿಗೆ ಕೊಡ್ತಾ ಇದ್ದಾರೆ. ಕೆಲವು ಸಾರಿ ಜನರು ಹೀಗೆ ನಮಗೆ ಹೇಳ್ತಾರೆ, ಒಂದು ಅವಕಾಶ ಕೊಡ್ತೀವಿ ನಿಮಗೆ, ನೀವು ಈಗಲಾದರೂ ಬಂದ್ಬಿಡಿ, ಈಗಲಾದರೂ ಮಾಡಿಬಿಡಿ, ಈಗಲಾದರೂ ತಿರುಗಿಬಿಡಿ ಅಂತ. 15ನೇ ವಾಕ್ಯಕ್ಕೆ ಬಂದಾಗ, ಈಗಲಾದರೂ ನೀವು ಸಿದ್ಧವಾಗಿದ್ದು ತುತೂರಿ, ಕೊಳಲು, ಕಿನ್ನರಿ, ತಂಬೂರಿ, ವೀಣೆ, ವಾಲಗ ಮುಂತಾದ ಸಕಲ ವಾದ್ಯಗಳ ಧ್ವನಿಯನ್ನು ಕೇಳಿದ ಕೂಡಲೇ ಅಡ್ಡ ಬಿದ್ದು ನಾನು ನಿಲ್ಲಿಸಿದ ಪ್ರತಿಮೆಯನ್ನು ಪೂಜಿಸಿದರೆ ಸರಿ, ಇಲ್ಲವಾದರೆ ತಕ್ಷಣವೇ ದಗದಗನೆ ಉರಿಯುವ ಆವಿಯೊಳಗೆ ಹಾಕಲ್ಪಡುವಿರಿ.
ಹೇಳ್ತಾ ಇದ್ದೀನಿ, ನೀವು ಹಾಕ್ಬಿಡ್ತಾನೆ ಒಂದು ಅವಕಾಶ, ಏನೋ ತಿಳಿಯದೆ ಮಾಡಿದ್ದೀರಾ ಅಂತ. ನನ್ನ ಪ್ರಿಯ ದೇವಜನವೇ, ಈ ರೀತಿಯಾಗಿ ಪದೇ ಪದೇ ನಮಗೆ ಹಿಂಸೆಗಳು ಬರ್ತವೆ. ಇನ್ನೊಂದು ಸಾರಿ ಅವಕಾಶ ಕೊಡ್ತೀನಿ, ಈ ಸಾರಿ ಬಿಡ್ತೀನಿ, ಇನ್ನೊಂದು ಸಾರಿ ಬಿಡ್ತೀನಿ, ಈ ರೀತಿ ಹೇಳ್ತಾರೆ. ಆವಾಗ ರಾಜನು ಹೇಳ್ತಾನೆ 15ನೇ ವಾಕ್ಯ ಕೊನೆ ಭಾಗದಲ್ಲಿ, ನಿಮ್ಮನ್ನು ನನ್ನ ಕೈಯೊಳಗಿಂದ ಬಿಡಿಸಬಲ್ಲ ದೇವರು ಯಾರು? ನನ್ನ ದೇವರೇ ಸರಿ, ಇನ್ಯಾವ ದೇವರಿದ್ದಾನೆ? ಯಾಕೆ ಈ ದೇವರನ್ನ ನೀವು ಒಪ್ತಾ ಇಲ್ಲ ಅಂತ ಹೇಳಿದಾನೆ. ಮುಂದಿನ ಕತೆ ನಿಮಗೆ ಗೊತ್ತಿದೆ. ಆದರೆ ಅವರು ಏನು ಮಾಡ್ತಾರೆ, 17ರಿಂದ 18ನೇ ವಾಕ್ಯದವರೆಗೂ, ನಾವು ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೋ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸಬಲ್ಲನು. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಅವರು ಗೌರವಾನ್ವಿತವಾಗಿ ಹೇಳ್ತಾ ಇದ್ದಾರೆ, ಅರಸೇ ಅಂತ ಇದ್ದಾರೆ. ಅರಸೇ, ರಾಜನೇ, ಪ್ರಭುವೇ, ನೀವು ಮಾಡಿರೋದು ಮಾಡಿದ್ದೀರಾ, ಆದರೆ ನಮಗೊಂದು ನಿಯಮ ಇದೆ. ನೋಡಿ, ಅವರು ಸಣ್ಣ ಪ್ರಾಯದಿಂದ ತಂದೆ ತಾಯಿಗಳು ಕಲಿಸಿಕೊಟ್ಟಂಥ ವಿಚಾರಗಳನ್ನು ಯೌವನಸ್ಥರಾದರು ದೊಡ್ಡವರಾದರೂ ಕೂಡ ಮರೆಯಲಿಲ್ಲ. ನಮ್ಮ ಮಕ್ಕಳು, ನಮ್ಮ ಕುಟುಂಬವು ಆ ನಿಯಮಗಳನ್ನು ಪಾಲಿಸಬೇಕು. ಏನು ನಿಯಮ? ಸತ್ಯ ದೇವರನ್ನು ಆರಾಧಿಸಬೇಕು. ಯಾವತ್ತೇ ಆಗಲಿ ಎಲ್ಲೇ ಆಗಲಿ ಸುಳ್ಳು ದೇವರುಗಳನ್ನು, ಸುಳ್ಳು ಪ್ರತಿಮೆಗಳನ್ನು ಆರಾಧಿಸಬಾರದು ಎಂದು ಹೇಳಿಕೊಡ್ಬೇಕು. ಈಗ ಇಷ್ಟೊಂದು ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ. ಕೊನೆಗೇನಾಯಿತು ನಿಮಗೆ ಗೊತ್ತುಂಟು. ಅವರನ್ನು 7 ಪಟ್ಟು ಬೆಂಕಿಯನ್ನು ಹೆಚ್ಚಿಸ್ತಾರೆ. ನಮ್ಮ ವಿರೋಧವಾಗಿ ಶತ್ರುಗಳು ಇನ್ನಷ್ಟು ಉಗ್ರವಾಗ್ತಾರೆ, ಮಹಾ ಕೋಪವುಳ್ಳವರಾಗ್ತಾರೆ. ಉಪದ್ರವಗಳು ಬೇರೆಯವರಿಗಿಂತಲೂ ನಮಗೆ ಅಧಿಕವಾಗುತ್ತವೆ. ಈ ವಾಕ್ಯವನ್ನು ಕೇಳುತ್ತಿರುವ ದೇವಜನರೇ, ಕೆಲವರು ನಿಮ್ಮಲ್ಲಿ ಪ್ರಶ್ನಿಸ್ತೀರಲ್ವಾ, ನಮಗೆ ಯಾಕೆ ಪಾಸ್ಟ್ರೇ, ನಮಗೆ ಯಾಕೆ ಏನು ತುಂಬ ಹಿಂಸೆಯಪ್ಪ, ತುಂಬ ಉಪದ್ರವಗಳು, ತುಂಬ ತೊಂದರೆಗಳು ಯಾಕೆ ನಮಗೆ ಅಂತ ಕೇಳ್ತಾ ಇದ್ದೀರಾ? ಯಾಕೆಂದರೆ ನೀವು ಸತ್ಯದೇವರನ್ನು ಆರಾಧಿಸಿ ನಿಂತಿದ್ದೀರಾ. ಸುಳ್ಳು ದೇವರುಗಳಿಗೆ ಇಲ್ಲವೇ ಅಂಧಕಾರ ಶಕ್ತಿಗಳಿಗೆ, ಕೆಟ್ಟವುಗಳಿಗೆ ನೀವಂದರೆ ಇಷ್ಟ ಇಲ್ಲ. ಆದರೆ ಚಿಂತೆ ಮಾಡಬೇಡಿ, ಯಾಕೆಂದರೆ ನಾವು ನಂಬಿರುವ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಹಾಲೆಲೂಯ. ದೇವರ ವಾಕ್ಯ ಹೇಳುತ್ತದೆ, ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 12ನೇ ವಾಕ್ಯ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಹಾಲೆಲೂಯ. ದೇವರಿಗೆ ಸ್ತೋತ್ರ. ದೇವರ ವಾಕ್ಯ ಹೇಳುತ್ತದೆ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು.
ನೀವು ಉಪದ್ರವವನ್ನು ಎದುರಿಸ್ತಾ ಇದ್ದೀರಂದ್ರೆ ಉನ್ನತಿ ಬೇಕಾ? ಇನ್ನು ಹೆಚ್ಚಿನ ಆಶೀರ್ವಾದ ಬೇಕಾ? ಮಹಿಮೆ ಬೇಕಾ? ಇಲ್ಲಿ ಹೇಳಿರುವಂತೆ ಜೀವವೆಂಬ ಜಯಮಾಲೆ ಬೇಕಾ? ಸುಮ್ಮನೆ ಸಿಕ್ಕೋದಿಲ್ಲ. ಅದೇನು ಈ ಒಂದು ಲೋಕದಲ್ಲಿ ಸ್ಟೇಜ್ಗಳ ಮೇಲೆ ಹಾಕುವಂಥ ಹೂವಿನ ಹಾರದ ಥರ ಅಲ್ಲ, ನಿಮಗೆ ಕಳೆದು ಹೋಗುವ ಕಿತ್ತೋಗುವಂಥ ಪದಕದ ಥರ ಅಲ್ಲ, ಎತ್ಕೊಂಡೋಗಿ ಶೋಕೇಸಲ್ಲಿ ಇಟ್ಟು ಯಾವ ಪ್ರಯೋಜನಕ್ಕೆ ಬಾರದೇ ಇರುವಂಥ ಮೆಡಲ್ ಅಲ್ಲ ಅದು. ಅದು ಜೀವವೆಂಬ ಜಯಮಾಲೆ. ಅದನ್ನು ನೀವು ಹೊಂದಿಕೊಳ್ಳಬೇಕಾದರೆ, ಅದನ್ನು ನೀವು ಪಡ್ಕೊಳ್ಳಬೇಕಾದರೆ ಉಪದ್ರವಗಳನ್ನು ಏನು ಮಾಡಬೇಕು? ಎದುರಿಸಬೇಕು. ದೇವಜನವೇ, ಅರ್ಥ ಆಗ್ತಾ ಇದೆಯಾ? ಇವತ್ತು ಶದ್ರಕ್ ಮೇಷಕ್ ಅಬೇದ್ನೆಗೋರು ಅವರು ಯಾವಾಗ ಬೆಂಕಿಯಲ್ಲಿ ಹಾಕಲ್ಪಟ್ಟರೋ ದೇವರು ಅವರನ್ನ ಕೈ ಬಿಡಲಿಲ್ಲ. ದೇವರವನ್ನು ಕೈ ಬಿಡಲಿಲ್ಲ. ಮೂರು ಜನರಲ್ಲಿ ನಾಲ್ಕನೆಯವನಾಗಿ ಅವರ ಸಂಗಡ ಇದ್ದನು. ಇವತ್ತು ನೀವು ಉಪದ್ರವದಲ್ಲಿ ಹಾದು ಹೋಗುತ್ತಾ ಇದ್ದರೆ, ಕಷ್ಟಗಳನ್ನು ನೀವು ಎದುರಿಸ್ತಾ ಇದ್ದರೆ, ದೇವರು ನಮ್ಮನ್ನು ಬಿಟ್ಟು ಬಿಟ್ಟು ತಾನು ಎಲ್ಲೋ ಇರುವಂಥವನಲ್ಲ, ನಿಮ್ಮ ಸಂಗಡ ಇರುವಂಥ ದೇವರು. ಅವರ ಬಟ್ಟೆ ಆಗಲಿ ಅವರ ತಲೆ ಕೂದಲಾಗಲಿ ಸುಟ್ಟು ಹೋಗಲಿಲ್ಲ. ಅವರು ಹೇಗೆ ಆಚೆ ಬಂದರು ಅಂದರೆ ಇನ್ನಷ್ಟು ಖುಷಿಯುಳ್ಳವರಾಗಿ ಅವರ ನಂಬಿಕೆಯು ನಿಂತವರಾಗಿ ಬಂದರು. ಹಾಲೆಲೂಯ, ಕರ್ತನಿಗೆ ಸ್ತೋತ್ರ. ಆಗ ಅರಸನು ಆಶ್ಚರ್ಯಪಟ್ಟನು. ಆಗ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಾವು ಓದಿದಂಥ ಮೊದಲನೇ ವಾಕ್ಯ ದಾನಿಯೇಲನ ಗ್ರಂಥ 3ನೇ ಅಧ್ಯಾಯ 30ನೇ ವಚನಕ್ಕೆ, ಬಾಬೆಲ್ ಸಂಸ್ಥಾನದಲ್ಲಿ ಅವರಿದ್ದದ್ದಕ್ಕಿಂತಲೂ ಉನ್ನತ ಪದವಿಗೆ ಅವರನ್ನು ಅವರು ರಾಜನು ನೇಮಿಸಿದನು ಎಂದು. ಹಾಲೆಲೂಯ. ಇವತ್ತು ನಿಮ್ಮನ್ನು ನನ್ನನ್ನು ದೇವರು ನೇಮಿಸಲಿಕ್ಕೆ ಶಕ್ತನಾಗಿದ್ದಾನೆ ಪ್ರೀತಿಯ ದೇವಜನವೇ. ಮೊದಲ ಪೇತ್ರನ ಪತ್ರಿಕೆ 5ನೇ ಅಧ್ಯಾಯ 10ನೇ ವಚನದಲ್ಲಿ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಆಮೇನ್, ಆಮೇನ್, ಆಮೇನ್. ಹಾಲೆಲೂಯ. ಸ್ವಲ್ಪ ಕಾಲ ಬಾಧೆ ಪಡ್ತದೆ, ಉಪದ್ರವಗಳು ಬಂದಾಗ ತುಂಬ ಆಗೋದೇ ಇಲ್ಲ, ಮುಗಿದೋಯ್ತು, ಇನ್ನಾಗೋಯ್ತು ಅನ್ನೋ ಸ್ಥಿತಿಗೆ ನಾವು ಬರ್ತೇವೆ. ಆದರೆ ಒಂದು ಗಮನಿಸಿರಿ, ದೇವರ ವಾಕ್ಯ ಹೇಳುತ್ತದೆ, ನಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಗೊಳಿಸುವನು. ರೋಮಾಪುರದವರಿಗೆ ಬರೆದ ಪತ್ರಿಕೆ 8:18 ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಾಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇವೆ. ಮುಂದಿರುವಂಥ ದೊಡ್ಡ ಆಶೀರ್ವಾದಗಳು, ನಿತ್ಯವಾದ ಆಶೀರ್ವಾದಗಳನ್ನು ನೆನೆಸಿ ಈಗಿನ ಕಾಲದ ಕಷ್ಟಗಳನ್ನು, ಉಪದ್ರವಗಳನ್ನು ಎದುರಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಉಪದ್ರವಗಳನ್ನು ಎದುರಿಸುವವರೇ, ಉನ್ನತಿ ಬೇಕಾ? ಅವರ ಹಾಗೆ ಉನ್ನತಿಗೆ ಬರಬೇಕಾ? ಸಹಿಸಿಕೊಳ್ಳೋಣ. ದೇವರು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ನಮಗೆ ಉನ್ನತವಾದ ಆಶೀರ್ವಾದಗಳನ್ನಿಟ್ಟಿದ್ದಾರೆ. ಅವು ನಿಮಗೂ ಕೂಡ ಲಭಿಸಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ಪ್ರಾರ್ಥಿಸೋಣ. ಪರಮ ತಂದೆಯೇ, ವಾಕ್ಯಗಳನ್ನು ಧ್ಯಾನ ಮಾಡಿ ಇವತ್ತು ಕೇಳಿದಂಥ ಶದ್ರಕ್ ಮೇಷಕ್ ಅಬೇದ್ನೆಗೋರ ಒಂದು ವಿಷಯವನ್ನು ನಾವು ತಿಳಿದುಕೊಂಡಿದ್ದೇವೆ. ಹೌದು ಯೇಸಪ್ಪ, ದೇವರೇ ಅಪ್ಪ ಕರ್ತನೇ, ಮೂರು ಜನರ ಮಧ್ಯದಲ್ಲಿ ನಾಲ್ಕನೆಯವನಾಗಿದ್ದು ಅವರ ಉಪದ್ರವಗಳಲ್ಲಿ ಅವರನ್ನು ಕೈ ಬಿಡದೆ, ಅವರ ಬಟ್ಟೆಯಾಗಲಿ ಕೂದಲಾಗಲಿ ಒಂದು ಸಣ್ಣ ಬೆಂಕಿ ಅವರನ್ನು ಮುಟ್ಟದ ಹಾಗೆ ದೇವರೇ ಅಪ್ಪ, ಬೆಂಕಿಯಲ್ಲಿ ಹೋದವರನ್ನು ಹೂಗಳ ಮಧ್ಯದಲ್ಲಿ ಹೋಗುವ ಹಾಗೆ ಮಾಡಿದೆ. ಅವರು ಹಿಂತಿರುಗಿ ಬರುವಾಗ ರಾಜನು ಸಂತೋಷಗೊಂಡು, ಇನ್ನು ಇವರ ದೇವರೇ ನಮ್ಮ ದೇಶದ ದೇವರು, ಇವರ ದೇವರೇ ಸತ್ಯ ದೇವರು, ಇವರ ದೇವರನ್ನೇ ನಾವು ಆರಾಧಿಸಬೇಕೆಂದು ಅಪ್ಪಣೆಯನ್ನು ಕೊಟ್ಟನು. ಅವರನ್ನು ಇದ್ದ ಸ್ಥಾನಕ್ಕಿಂತಲೂ ಉನ್ನತ ಸ್ಥಾನಕ್ಕೆ ತಂದನು. ದೇವರೇ, ಕೆಲಸಗಳಲ್ಲಿ ಟಾರ್ಚರ್, ಕುಟುಂಬಗಳಲ್ಲಿ ನಂಬಿಕೆಯ ನಿಮಿತ್ತವಾಗಿ ಇವರಿಗೆ ಟಾರ್ಚರ್ ಕೊಡ್ತಾ ಇದ್ದರೆ, ತೊಂದರೆಗಳನ್ನು ಇವರು ಅನುಭವಿಸಿ ನಿನಗಾಗಿ ನಿಂತಿದ್ದರೆ, ಈಗ ನೀವು ಹೇಳಿದ ಹಾಗೆ ಸ್ವಲ್ಪ ಕಾಲ ಕಷ್ಟಪಟ್ಟ ಮೇಲೆ ನಿಮ್ಮನ್ನು ಉನ್ನತಿಗೆ ತರುತ್ತೇನೆಂದು ನೀವು ವಾಕ್ಯವನ್ನು ಹೇಳಿದ ಹಾಗೆ ಆ ಉಪದ್ರವಗಳಲ್ಲಿ ಅವರು ಸಹಿಸಿಕೊಳ್ಳುವ ಶಕ್ತಿಯನ್ನು, ಉಪದ್ರವಗಳಲ್ಲಿ ನಂಬಿಕೆಯನ್ನು ಉಳಿಸಿಕೊಳ್ಳುವಂಥ ಮನಸ್ಸನ್ನು ನೀನು ಅನುಗ್ರಹಿಸಿಕೊಟ್ಟು ಪರಲೋಕದ ಕೃಪೆಗಳಿಂದ ಇವರನ್ನು ತುಂಬಿಸು. ಇವರ ಉಪದ್ರವಗಳು ಇವರಿಗೆ ತೊಂದರೆ ಆಗಬಾರದು. ಎಂಥ ಕಷ್ಟಗಳು, ಮಾತುಗಳು, ಬಿರುನುಡಿಗಳು, ಕೋಪಗಳು, ಅಪದೇವರೇ ವಿರೋಧತ್ವಗಳು, ಶತ್ರುಗಳ ಕಾಟಗಳು ಯಾವುದು ಇವರ ನಂಬಿಕೆಯನ್ನು ಹಾಳು ಮಾಡಬಾರದು. ಇವರಿಗಿರುವಂಥ ಸಂಕಷ್ಟ ಅಂದರೆ ದೇವರೇ ಯೇಸಪ್ಪ, ಪ್ರತ್ಯೇಕವಾಗಿ ಕುಟುಂಬದಲ್ಲಾಗಲಿ, ವ್ಯಾಪಾರದಲ್ಲಾಗಲಿ, ಅವರ ವೈಯಕ್ತಿಕ ಜೀವಿತಗಳಲ್ಲಾಗಲಿ, ಎಲ್ಲಿಯಾದರೂ ಇವರಿಗೆ ಉಪದ್ರವಗಳು ಯಾರಿಂದಾದರೂ ಬರುತ್ತಿದ್ದರೆ, ಕುಲಗಳಿಂದಾಗಲಿ, ಭಾಷೆಗಳಿಂದಾಗಲಿ, ವ್ಯಕ್ತಿಗಳಿಂದಾಗಲಿ, ಎಲ್ಲಿಂದ ಬಂದರು ಯೇಸುವಿನ ನಾಮದಲ್ಲಿ ಅವುಗಳನ್ನು ಎದುರಿಸಲಿ. ಉಪದ್ರವಗಳು ಹಣದ ರೂಪದಲ್ಲಿ ಬರಬಹುದು, ವ್ಯಕ್ತಿಗಳ ರೂಪದಲ್ಲಿ ಬರಬಹುದು, ಸಾಲದಲ್ಲಿ ಬರಬಹುದು, ಶತ್ರುಕಾಟದಲ್ಲಿ, ಭಯದಲ್ಲಿ, ಆತಂಕಗಳಲ್ಲಿ, ಅನಾರೋಗ್ಯಗಳ ಮೂಲಕವಾಗಿ ಬರುವಾಗ ಈ ಉಪದ್ರವಗಳನ್ನು ಎದುರಿಸಿ, ದೇವರೇ ಇನ್ನೂ ನನ್ನ ಕರ್ತನು ನನಗೆ ಒಳ್ಳೆಯ ಆರೋಗ್ಯ, ಉನ್ನತಿ, ಆಶೀರ್ವಾದವನ್ನು ಕೊಡುತ್ತಾರೆಂದು ನಂಬಿದೆ. ಪ್ರಾರ್ಥನೆ ಮಾಡುತ್ತಿರುವಂತೆ ಪ್ರೀತಿ ದೇವಜನರ ಜೀವಿತದಲ್ಲಿ ಉನ್ನತವಾದ ಕಾರ್ಯವನ್ನು ಮಾಡಬೇಕಾಗಿ ನಮ್ಮ ಕರ್ತನು ನಮ್ಮ ಸಂಗಡಿಗನು ನಮ್ಮ ಸಂಗಡ ಇದ್ದು ನಮ್ಮನ್ನು ಉಪದ್ರವಗಳಿಂದ ಬಿಡಿಸಿ ಉನ್ನತಿಗೆ ತರುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.